ಹಲಸಿನ ಮೌಲ್ಯವರ್ಧಿತ ಉತ್ಪನ್ನ jafi ಇದರ ಬಿಡುಗಡೆ ಸಮಾರಂಭ ಬೆಳ್ತಂಗಡಿಯ ಸುವರ್ಣ ಆರ್ಕಿಡ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಭಟ್ ಆ್ಯಂಡ್ ಭಟ್ ಯೂಟ್ಯೂಬ್ ಚಾನೆಲ್ನ ಸುದರ್ಶನ್ ಭಟ್ ಬೆದ್ರಾಡಿ ಪಾಲ್ಗೊಂಡು ಉತ್ಪನ್ನಗಳನ್ನು ಉತ್ಪನ್ನವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳಾದ ರಾಮಕೃಷ್ಣ ಶಾಸ್ತ್ರಿ ಭಾಗಿಯಾಗಿದ್ದರು. ಮಧುಮಾಕ್ಷಿಕಾ ಇದರ ಸ್ಥಾಪಕರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು ಆದ ಕೆ ಶ್ಯಾಮ್ ಸುಂದರ್ ಭಟ್ ಅವರು ಆವಿಷ್ಕರಿಸಿದ ನೈಸರ್ಗಿಕ ಉತ್ಪನ್ನ ಜಾಫಿಯನ್ನು ಹಲಸಿನ ಬೀಜದಿಂದ ಉತ್ಪಾದಿಸಲಾಗ್ತಾ ಇದೆ. ಕಲಬೆರಕೆ ಆಹಾರ ಮಧ್ಯೆ ನೈಸರ್ಗಿಕವಾಗಿ ಉತ್ಪಾದಿಸಲಾಗುವ jafi ಹಲವು ವಿಶೇಷತೆಗಳನ್ನು ಒಳಗೊಂಡಿದೆ.
ಹಲಸಿನ ಹಣ್ಣಿನಿಂದ ಯಾವುದೆಲ್ಲ ಉತ್ಪನ್ನವನ್ನ ತಯಾರಿ ಮಾಡ್ಬೋದು ಅಂತ ಆಲೋಚನೆ ಮಾಡ್ತಾ ಕೂತೆ. ನನಗೆ ಮನೆಯಲ್ಲಿ ಬೈತಾರೆ, ಯಾವಾಗ್ಲೂ ಯೂಟ್ಯೂಬಲ್ಲಿ ಏನಾದ್ರೂ ಹೊಸತನ್ನು ಯೋಚನೆ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅಂತ. ನನ್ನ ಉದ್ದೇಶ ಇಷ್ಟೇ, ಹೊಸತು ಏನಾದ್ರೂ ಮಾಡಬೇಕು ಅಂತ. ಅದಕ್ಕಾಗಿ ಅವಾಗ ಅನಿಸ್ತು jafi ಅಂತ ಒಂದು ಹೆಸರು ಕಂಡಿತು. ಸರಿ, ಅದರ ಬಗ್ಗೆ ಅಧ್ಯಯನ ಪ್ರಾರಂಭ ಆಯಿತು. ಅದರಲ್ಲಿ ಇನ್ನೊಂದು ಪರಿಸ ಪ್ರದೇಶದ ಒಬ್ಬರು ವ್ಯಕ್ತಿಗಳು, ಸದಾಶಿವ ಆ, ಸದಾಶಿವ ಅಂತ ಅನಿಸ್ತದೆ ಅಥವಾ ಶಿವಾನಂದ ಅಂತ ಅನಿಸ್ತದೆ, ಅವರು cofee ಹುಡಿ, ಚಿಕೋರಿ ಮತ್ತು ಹಲಸಿನ ಬೇಳೆಯನ್ನ ಆ, ಒಟ್ಟಿಗೆ ಮಿಕ್ಸ್ ಮಾಡಿ ಒಂದು jafi ಅಂತ ಪ್ರಾಡಕ್ಟ್ ಅನ್ನು ಮಾಡಿದ್ರು. ಅದು ಈಗ ಇಲ್ಲ, ಮಾರ್ಕೆಟಲ್ಲಿ ಇಲ್ಲ. ಆ, ಅವಾಗ ಅನಿಸ್ತು, ಇಲ್ಲ, ಇದು ಹಲಸಿನ ಮೌಲ್ಯವರ್ಧನೆ ಆಗುದಿಲ್ಲ, ಇದರ ಜೊತೆಗೆ ಇನ್ನಷ್ಟು ಬೇರೆಲ್ಲ ಆ್ಯಡ್ ಆದ ಕೂಡಲೇ ಹಲಸಿನ ಗೌರವ ಕಡಿಮೆ ಆಗ್ತದೆ, ವ್ಯಾಲ್ಯೂ ಕಡಿಮೆ ಆಗ್ತದೆ, ಇನ್ನು ಬೇರೆ ಏನಾದ್ರೂ ಮಾಡಬೇಕು ಅಂತ ಅನ್ನುವ ದೃಷ್ಟಿಯಿಂದ ಮೊದಲಿಗೆ ಹಲಸಿನ ಬೇಳೆಯನ್ನ ಹುರಿಲಿಕ್ಕೆ ಪ್ರಾರಂಭ ಮಾಡಿ ಹುಡಿ ಮಾಡಿ. ಯಾಕೆಂದ್ರೆ ನನ್ನಲ್ಲಿ ಮೊದಲು ನನ್ನ ಯಾವುದೇ ಉತ್ಪನ್ನ ತಯಾರಿಯಾದ ಕೂಡಲೇ ಅದನ್ನ ರುಚಿ ನೋಡುವವರು ನನ್ನ ಹೆಂಡತಿ, ತಾಯಿ, ಮಗ. ಏನಾದ್ರೂ ಆದ್ರೆ ಅವರಿಗಾಗ್ಲಿ ಅಂತ ನನ್ನ ಭಾವನೆ ಅಲ್ಲ, ಆದ್ರೂ ಅವರೇ ನೋಡುವಂಥದ್ದು. ಅವಾಗ ಮಗ ಅಂದ, ಅಪ್ಪ ಇದರಲ್ಲಿ ಏನು ಇಲ್ಲಪ್ಪ, ಏನು ರುಚಿ ಸಾಕಾಗುದಿಲ್ಲ ಅಂತ. ಅಂದ್ರೆ ಹಲಸಿನ ಬೇಳೆಯನ್ನ ಹುರಿದು ಹುಡಿ ಮಾಡಿ ಅದರಿಂದ ಒಂದು ಲೈಟ್ ಕಾಫಿಯ ಪರಿಮಳ ಏನೋ ಬರ್ತದೆ, ಆದ್ರೆ ಇದಕ್ಕಿಂತ ಹೆಚ್ಚಿನದ್ದು ಬೇಕು ಅಂತ ಅನಿಸ್ತು. ಇನ್ನೂ ಪ್ರಾರಂಭ ಆಯಿತು. ಆದ್ರೆ ನನ್ಗೆ ಆವಾಗ ಹಲಸಿನ ಆ, ಏನ್ ಹೇಳ್ತಾರೆ ಲಭ್ಯತೆ ಕಡಿಮೆ ಆಯ್ತು. ಜುಲೈ ಬಂತು, ಆ ಏನು ಮಾಡುದು? ಹಾಗೆ ನನ್ನ ಹಿಂದಿನಿಂದಲೂ ಕೂಡ ಅಷ್ಟೇ, ನಮ್ಮ ಬೆಳವಣಿಗೆಗೆ ನಮ್ಮ ಮನೆಯಲ್ಲಿ ನನ್ನ ತಂದೆ ಇರುವಾಗಲೂ ಕೂಡ ನಮ್ಮ ಕುಟುಂಬಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಂಥವರು ನನ್ನ ಮಾವ ಬೈಪದವು ಅಂತ, ಕೃಷ್ಣ ಭಟ್ರು ಅಂತ. ಅವರ ಮನೆಯಿಂದ ಎರಡು ಹಲಸನ್ನ ಅವರಿಗೆ ಅಂತ ಇಟ್ಟದ್ದನ್ನ ತೆಕ್ಕೊಂಡು ಬಂದೆ ತಕೊಂಡು ಬಂದೆ. ಆ ಉತ್ಪನ್ನವನ್ನ ಡ್ರೈ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅದಕ್ಕೆ ಬೇಕಾಗಿ ಡ್ರೈಯರನ್ನು ತಯಾರಿಸಿಕೊಂಡು ಡ್ರೈ ಮಾಡಿದೆ, ಹುಡಿ ಮಾಡಿದೆ. ಅವಾಗ ಏನಾಯಿತು, ಹುಡಿಯಲ್ಲಿ ಸ್ವಲ್ಪ ಉ- ಹು- ಇದು ಡ್ರೈ ಆದ್ದು ಜಾಸ್ತಿ ಆಯಿತು. ಆ ಡ್ರೈ ಆದ್ದು ಜಾಸ್ತಿ ಆದ ಹಲಸಿನ ಹಣ್ಣನ್ನ ಹುಡಿ ಮಾಡಿ ಅದನ್ನ ಮಿಕ್ಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅವಾಗ ನನ್ನ ಮಗ ಹೇಳಿದ, ಅಪ್ಪ ಇದು ಚೆನ್ನಾಗಾಗ್ತಾ ಉಂಟು, ಇನ್ನೂ ಹೆಚ್ಚು ಸರಿ ಮಾಡಿದನು ಅಂತ. ಹಾಗೆ ಪ್ರಾರಂಭ ಆಗಿದ್ದು ಈ jafi. ಆವಾಗ ಈ ಜಾಫಿಗೆ ಇನ್ನಷ್ಟು.
ಹಾಗೆ ಕುಮಾರಿ ಅವನಿ ಭಟ್ ಕಕ್ಕೆಮನೆ ಈ ಯುವತಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಆ್ಯಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga Textiles and Readymades, the complete family showroom, Durga Complex, ಮುಖ್ಯ ರಸ್ತೆ, Ujire. ಸಂಪರ್ಕಿಸಿ double nine eight zero eight six five two zero eight.